ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಯಾವ ಭಾಷೆಯು ಯಾವ ಭಾಷೆಯಿಂದನೂ ಹುಟ್ಟಿದ್ದೇನಲ್ಲ. ಕನ್ನಡಿಗರು ತಮ್ಮ ಕನ್ನಡತನವನ್ನು ಬಿಟ್ಟು ಕೊಡದ ಹಾಗೆ ಇಲ್ಲಿ ಇಲ್ಲಿ ಬರ್ತೀರಾ, ಇಲ್ಲಿ ನೆಲೆಸ್ತೀರಾ, ಇಲ್ಲಿ ವಾಸಿಸ್ತೀರಾ, ಕನ್ನಡ ಭಾಷೆಯನ್ನು ಕಲೀರಿ. ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಭಾಷೆ ಕನ್ನಡ. ಹಿಂದಿ ಏಳು, ನಂತರ ತೆಲುಗು, ಮಲಯಾಳಂನಲ್ಲಿ ಮೂರು, ತಮಿಳಿಗೆ ಕೇವಲ ಎರಡು ಮಾತ್ರ. ಕನ್ನಡ ಭಾಷೆಯಲ್ಲಿ ಇರುವಷ್ಟು ಶ್ರೇಷ್ಠ ಕಾವ್ಯಗಳು, ಶ್ರೇಷ್ಠ ಗ್ರಂಥಗಳು, ಶ್ರೇಷ್ಠ ಬರಹಗಳು ಹಾಗೂ ಶ್ರೇಷ್ಠ ಸಾಹಿತಿಗಳು ತಮಿಳು ಭಾಷೆಯಲ್ಲಿ ಇಲ್ಲ. ರಾಷ್ಟ್ರದಲ್ಲೇ ಪ್ರಾಚೀನ ಭಾಷೆ ಕನ್ನಡ. ಕನ್ನಡಕ್ಕೆ ಎರಡು ಸಾವಿರದ ಐದುನೂರು ವರ್ಷಗಳ ಇತಿಹಾಸ ಇದೆ. ಆಚಾರ್ಯ ವಿನೋಬ ಭಾವೆಯವರು ಕನ್ನಡ ಭಾಷೆಯನ್ನು ವಿಶ್ವ ಲಿಪಿಗಳ ರಾಣಿ ಅಂತಲೇ ಕರೆದರು. ಇಂಗ್ಲಿಷ್ ಭಾಷೆಗೆ ಅದರದೇ ಆದ ಲಿಪಿ ಇಲ್ಲ, ಅದನ್ನು ರೋಮನ್ ಲಿಪಿಯಲ್ಲಿ ಬರೆಯಲಾಗುತ್ತದೆ. ಹಿಂದಿ ಭಾಷೆಗೂ ಅದರದ್ದೇ ಆದ ಲಿಪಿ ಇಲ್ಲ, ಅದನ್ನು ದೇವನಾಗರಿ ಭಾಷೆಯಲ್ಲಿ ಬರೆಯಲಾಗುತ್ತದೆ. ತಮಿಳು ಭಾಷೆಗೆ ಲಿಪಿ ಇದ್ದರೂ ಪ್ರಾಯೋಗಿಕವಾಗಿ ಅದು ಸರಿಯಿಲ್ಲ. ನೋಟಿನ ಹಿಂಬದಿಯಲ್ಲಿ ಅತ್ಯಂತ ಸುಂದರವಾಗಿ ಕಾಣತಕ್ಕಂಥ ಏಕೈಕ ಲಿಪಿ ಅದು ಕನ್ನಡ ಲಿಪಿ. ಯಾವ ರಾಜ್ಯದಲ್ಲೂ ಕೂಡ ಕರ್ನಾಟಕದ ಕನ್ನಡ ರಾಜ್ಯೋತ್ಸವ ನಡೆದಂಗೆ ತಮಿಳು ರಾಜ್ಯೋತ್ಸವ, ತೆಲುಗು ರಾಜ್ಯೋತ್ಸವ, ಮರಾಠಿ ರಾಜ್ಯೋತ್ಸವ ಅಂತ ಯಾವ ನಡೆಯಲ್ಲ. ಸಕಲ ಕಲಾ ವಲ್ಲಭರು ಚಾನಲ್ನ ಸಕಲ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕನ್ನಡ ಭಾಷೆಯ ಬಗ್ಗೆ ಗಂಭೀರವಾದ ಚರ್ಚೆಗಳು ನಡೀತಾ ಇದ್ದಾವೆ. ಕಾರಣ, ಒಬ್ಬ ಖ್ಯಾತ ನಟ ಕಮಲ್ ಹಾಸನ್ ಇತ್ತೀಚಿನ ದಿನಗಳಲ್ಲಿ ಮಾತನಾಡಿದ ಕೆಲವು ಮಾತುಗಳು ಕನ್ನಡಿಗರನ್ನು ಬಡಿದೆಬ್ಬರಿಸಿದೆ. ನೋಡಿ, ಕನ್ನಡಿಗರು ಎಂಥ ವಿಶಾಲ ಹೃದಯದವರು ಅನ್ನೋದಕ್ಕೆ ನಮ್ಮ ಒಂದು ಭಾಷಾತನವೇ ಸಾಕ್ಷಿ ಅಂತ ನಾವು ಹೇಳಬೇಕಾಗತ್ತೆ. ಇಡೀ ದೇಶದ ಇಷ್ಟು ರಾಜ್ಯಗಳಲ್ಲಿ ನಾನಾ ಭಾಷೆಗಳನ್ನು ಮಾತಾಡ್ತಕ್ಕಂಥ ಜನ ಇದ್ದರೂ ಕೂಡ, ಯಾಕೆಂದರೆ ಇದು ಗಣರಾಜ್ಯೋತ್ಸವ ಅಂತ ಏನು ಕರೀತಾರೆ, ಗಣಗಳ ಆಧಾರದ ಮೇಲೆ ರಾಜ್ಯಗಳನ್ನು ಏನು ವಿಂಗಡಿಸಿದ್ರು, ಭಾಷೆ ಆಧಾರಿತದ ಆಧಾರದ ಮೇಲೆ ರಾಜ್ಯಗಳನ್ನು ವಿಂಗಡಿಸೋದಕ್ಕೆ ಕಾರಣ ಕನ್ನಡ ಭಾಷೆ ಮಾತಾಡ್ತಕ್ಕಂಥ ಕನ್ನಡಿಗರ ಭಾಗವನ್ನು ಕರ್ನಾಟಕ, ಆಂಧ್ರವನ್ನು ತೆಲುಗು ಮಾತಾಡ್ತಕ್ಕಂಥ ಪ್ರದೇಶವನ್ನು ಆಂಧ್ರ, ತಮಿಳು ಮಾತಾಡ್ತಕ್ಕಂಥ ಇದನ್ನು ಇವತ್ತು ಮದರಾಸು ಅಥವಾ ಚೆನ್ನೈ ಅಂತೇನು ಕರೀತಿದ್ದಾರೆ, ಇದು ಭಾಷೆಯ ಆಧಾರದ ಮೇಲೆ ವಿಂಗಡಣೆ ಆದಂಥ ಪ್ರದೇಶಗಳು. ಯಾವ ಭಾಷೆಯು ಯಾವ ಭಾಷೆಯಿಂದನೂ ಹುಟ್ಟಿದ್ದೇನಲ್ಲ.
ಕನ್ನಡ ಭಾಷೆಗೆ ಸರಿಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಒಂದು ದೊಡ್ಡ ಇತಿಹಾಸ ಇದೆ. ಅದರ ಬಗ್ಗೆ ಸುಮಾರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಅಂಶಗಳನ್ನು ಕ್ರೋಢೀಕರಿಸಿ ಒಂದು ಕಡೆ ದಾಖಲೆಯನ್ನು ತೆಗೆದಿಟ್ಟಿದ್ದೇನೆ. ಅದರ ಬಗ್ಗೆ ನಾವು ಗಂಭೀರವಾಗಿ ಚಿಂತನೆಯನ್ನು ಮಾಡಬೇಕು. ಕನ್ನಡಿಗರು, ಕರ್ನಾಟಕದ ಜನ ಎಂತಹ ಹೃದಯ ವೈಶಾಲ್ಯತೆ ಹೊಂದಿರತಕ್ಕಂಥವರು ಅನ್ನೋದಕ್ಕೆ ದೇಶದ ಮೂಲೆ ಮೂಲೆಗಳಿಂದ, ಬೇರೆ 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 ರಾಜ್ಯಗಳಿಂದ ಬಂದು ಸುಖ, ಶಾಂತಿ, ನೆಮ್ಮ ನೆಮ್ಮದಿಯಿಂದ ಇಲ್ಲಿ ಜೀವಿಸ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಕನ್ನಡಿಗರ, ಕರ್ನಾಟಕದ ಜನಗಳ ವಿಶಾಲ ಹೃದಯವೇ ಕಾರಣ. ಇದನ್ನು ಅನ್ಯ ಭಾಷಿಗರು ಇದನ್ನು ಖಂಡಿತವಾಗಿಯೂ ಅರ್ಥ ಮಾಡ್ಕೊಬೇಕು, ಕನ್ನಡಿಗರ ಹೃದಯ ವೈಶಾಲ್ಯತೆಯನ್ನು. ಅವರನ್ನು ಯಾವುದೇ ಕಾರಣಕ್ಕೂ ಕೇವಲವಾಗಿ ಕನಿಷ್ಠವಾಗಿ ನೋಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಯಾರೂ ಮಾಡಬೇಡಿ. ಇದನ್ನು ನಾನು ಕಡಖಂಡಿತವಾಗಿ ಹೇಳುತ್ತೇನೆ. ಸಂಸ್ಕೃತದ ನಂತರ ಸಂಸ್ಕೃತದ ನಂತರ ರಾಷ್ಟ್ರದಲ್ಲೇ ಪ್ರಾಚೀನ ಭಾಷೆ ಕನ್ನಡ. ಕನ್ನಡಕ್ಕೆ ಎರಡು ಸಾವಿರದ ಐದುನೂರು ವರ್ಷಗಳ ಇತಿಹಾಸ ಇದೆ ಅಂತ ಮಾತನ್ನು ತಜ್ಞರು ಹೇಳ್ತಾರೆ. ವೈಜ್ಞಾನಿಕವಾಗಿ ಮತ್ತು ಪ್ರಾಯೋಗಿಕವಾಗಿ ಕನ್ನಡವು ಶೇಕಡ ತೊಂಬತ್ತೊಂಬತ್ತರಷ್ಟು ಸರಿಯಾದ ಭಾಷೆ. ನೋಡಿ, ಒಂದೊಂದನ್ನೇ ಅರ್ಥ ಮಾಡ್ತಾ ಹೋಗಿ. ಕುವೆಂಪು ಭಾರತೀಯ ಭಾಷೆಗಳಲ್ಲಿ ಕುವೆಂಪು ಅವರು ಭಾರತೀಯ ಭಾಷೆಗಳಲ್ಲಿ ಅತಿ ಹೆಚ್ಚು ಪ್ರಶಸ್ತಿ ಪಡೆದ ಕವಿ, ರಾಷ್ಟ್ರಕವಿ, ಬೇರೆ ಯಾರೂ ಇಲ್ಲ. ಆಚಾರ್ಯ ವಿನೋಬ ಭಾವೆಯವರು ಕನ್ನಡ ಭಾಷೆಯನ್ನು ವಿಶ್ವ ಲಿಪಿಗಳ ರಾಣಿ ಅಂತಲೇ ಕರೆದರು. ಕನ್ನಡ ಭಾಷೆಯನ್ನು ಆಚಾರ್ಯ ವಿನೋಬ ಭಾವೆಯವರು ವಿಶ್ವ ಲಿಪಿಗಳ ರಾಣಿ ಅಂತಲೇ ಕರೆದರು. ಇದನ್ನು ಒಂದ್ಸರಿ ನೀವು ಕೂಡ ಒಂದ್ಸರಿ ಎಲ್ಲ ಜನ ಯಾವುದೇ ಭಾಷಿಕರಿರಲಿ ಒಂದ್ಸರಿ ಇದರ ಕಡೆ ಗಮನ ಹರಿಸಿ ನೋಡಿ. ನಿಮ್ಮ ನಿಮ್ಮ ಜೇಬುಗಳಲ್ಲಿರ್ತಕ್ಕಂಥ ಒಂದು ನೋಟನ್ನು ಹಿಂದೆಗಡೆ ತಿರುವಾಕಿ ನೋಡಿ, ನೋಟಿನ ಹಿಂಬದಿಯಲ್ಲಿ ತಿರುವಾಕಿ ನೋಡಿ. ಹಿಂಬದಿಯಲ್ಲಿ ಹದಿನೈದು ಭಾಷೆಗಳು ಅದರಲ್ಲಿದೆ. ಭಾರತ ದೇಶದ ಹದಿನೈದು ಭಾಷೆಗಳ ಒಂದು ಇದನ್ನಲ್ಲಿ ಸೀರಿಯಲ್ಲಾಗಿ ಹಾಕಿದ್ದಾರೆ. ಅದು ನೋಡ್ತಾ ಬನ್ನಿ. ಒಂದೊಂದು ಭಾಷೆಯ ನೂರು ರೂಪಾಯಿ ಅಂತ ಏನು ಕನ್ನಡದಲ್ಲಿ ಇರುತ್ತೆ, ಹಂಡ್ರೆಡ್ ರುಪೀಸ್ ಅಂತ ಇಂಗ್ಲೀಷಲ್ಲಿ ಏನಿರುತ್ತೆ, ನೂರು ರೂಪಾಯಿಲು ಅಂತ ತೆಲುಗಲ್ಲಿ ಏನಿರುತ್ತೆ, ಇದೇ ಥರ ಪ್ರತಿ ಭಾಷೆಯವರು ಹದಿನೈದು ಭಾಷೆಗಳನ್ನು ನೋಟಿನ ಹಿಂಭಾಗದಲ್ಲಿ ಒಂದ್ಸರಿ ನೋಡಿ. ಆ ಹದಿನೈದು ಭಾಷೆಗಳಲ್ಲಿ ಅತ್ಯಂತ ಮುತ್ತು ಜೋಡಿಸಿದ ಹಾಗೆ ಗುಂಡು ಗುಂಡಾಗಿ ನೀಟಾಗಿ ಕಾಣಿಸ್ತಕ್ಕಂಥ ಭಾಷೆ ಅಂತ ಏನಾದರೂ ಇದ್ದರೆ ಅದು ಕನ್ನಡ ಮಾತ್ರ. ಒಂದ್ಸರಿ ಎಲ್ಲರೂ ನೋಡ್ಬಿಡಿ ಒಂದ್ಸರಿ.
ಅಷ್ಟು ದುಂಡಾಗಿರ್ತಕ್ಕಂಥ, ಮುತ್ತು ಜೋಡಿಸ್ದಂಗಿರ್ತಕ್ಕಂಥ ಏಕೈಕ ಭಾಷೆ ಅದು ಕನ್ನಡ. ಇದು ಕನ್ನಡದ ಮಹಿಮೆ. ಇದು ಕನ್ನಡದಲ್ಲಿ ರಚಿಸಲಾಗಿರುವ ರಗಳೆ ಸಾಹಿತ್ಯ, ಕನ್ನಡದಲ್ಲಿ ರಚಿಸಿರುವ ರಗಳೆ ಸಾಹಿತ್ಯ ಸಾಹಿತ್ಯ ಕ್ಷೇತ್ರದಲ್ಲೇ ಪ್ರಥಮ ಬಾರಿಗೆ ಕಂಡುಬಂದ ವಿಶಿಷ್ಟ ಕನ್ನಡ ಸಾಹಿತ್ಯ. ರಾಷ್ಟ್ರದಲ್ಲಿ ಅತಿ ಹೆಚ್ಚು ಅಂದರೆ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಭಾಷೆ ಕನ್ನಡ. ಹಿಂದಿ ಏಳು, ನಂತರ ತೆಲುಗು, ಮಲಯಾಳಂನಲ್ಲಿ ಮೂರು, ತಮಿಳಿಗೆ ಕೇವಲ ಎರಡು ಮಾತ್ರ. ತಮಿಳಿಗೆ ಕೇವಲ ಎರಡೇ ಎರಡು ಮಾತ್ರ. ಇದು ಕನ್ನಡದ ಗಟ್ಟಿತನವನ್ನು ಅರ್ಥ ಮಾಡ್ಕೋಬೇಕು. ಅಜಂತ ಹಾಗೂ ಎಲ್ಲೋರ ವಿಶ್ವ ಪ್ರಸಿದ್ಧ ಗುಹಾಂತರ ದೇವಾಲಯಗಳನ್ನು ನಿರ್ಮಿಸಿದ್ದು ಕನ್ನಡಿಗರು. ಕರ್ನಾಟಕದಲ್ಲಿ ಈಗಲೂ ಐಹೊಳೆ, ಬಾದಾಮಿಯಲ್ಲಿ ಇಂತಹ ದೇವಾಲಯಗಳು ಇದ್ದಾವೆ. ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಕನ್ನಡ ಭಾಷೆಯಲ್ಲಿ ಇರುವಷ್ಟು ಶ್ರೇಷ್ಠ ಕಾವ್ಯಗಳು, ಶ್ರೇಷ್ಠ ಗ್ರಂಥಗಳು, ಶ್ರೇಷ್ಠ ಬರಹಗಳು ಹಾಗೂ ಶ್ರೇಷ್ಠ ಸಾಹಿತಿಗಳು ತಮಿಳು ಭಾಷೆಯಲ್ಲಿ ಇಲ್ಲ. ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಕಿಟ್ಟಲ್ ಎಂಬುವವರು ನಿಘಂಟಿನ ಕೆಲಸ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕಿಟ್ಟಲ್ ಶಬ್ದಕೋಶ ಬಿಡುಗಡೆಗೊಂಡಿತು. ಶಬ್ದಕೋಶ ಸಿದ್ಧವಾಗಲು ಇಪ್ಪತ್ತು ವರ್ಷ ಬೇಕಾಯಿತು. ಇದರಲ್ಲಿ ಎಪ್ಪತ್ತು ಸಾವಿರ ಪದಗಳು ಇವೆ. ಪ್ರಪಂಚದ ಮಹಾನ್ ನಾಟಕಕಾರ ಶೇಕ್ಸ್ಪಿಯರ್ ಮೂವತ್ತು ಸಾವಿರ ಇಂಗ್ಲಿಷ್ ಪದಗಳು ಅವನಿಗೆ ಅದು ಮಾತ್ರ ಗೊತ್ತಿತ್ತು. ಕನ್ನಡದಲ್ಲಿ ಎಪ್ಪತ್ತು ಸಾವಿರ ಪದಗಳಿದ್ದವು. ಇದು ಕನ್ನಡದ ವಿಶೇಷತೆ. ಇವತ್ತು ಭಾಷೆಯ ವಿಚಾರದಲ್ಲಿ ಕೆಲವು ರಾಜ್ಯಗಳವರು ರಾಜ್ಯಗಳವರು ದುರಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಕರ್ನಾಟಕದವರು ಹೃದಯ ವೈಶಾಲ್ಯತೆಯನ್ನು ಮೆರೀತಾ ಇದ್ದಾರೆ. ಹೃದಯ ವೈಶಾಲ್ಯತೆಯನ್ನೇ ದೌರ್ಬಲ್ಯ ಅಂತ ದಯವಿಟ್ಟು ಯಾರು ಭಾವಿಸಬೇಡಿ. ಕರ್ನಾಟಕದ ನೀರು, ಗಾಳಿ, ಮಣ್ಣು, ಈ ಆಹಾರ ಏನು ತಿಂತಾ ಇದ್ದೀವಿ, ನಮ್ಮ ಒಂದು ಇದನ್ನು ನಿಯತ್ತನ್ನು ಈ ಮಣ್ಣಿಗೆ ನಾವು ಸಮರ್ಪಿಸಬೇಕು. ನಾವು ಕನ್ನಡಿಗರಾಗಿ ಬಾಳಿ ಬದುಕತಕ್ಕಂಥ ದಿಕ್ಕಲ್ಲಿ ಇಲ್ಲಿ ಬರ್ತೀರಾ, ಇಲ್ಲಿ ನೆಲೆಸ್ತೀರಾ, ಇಲ್ಲಿ ವಾಸಿಸ್ತೀರಾ, ಕನ್ನಡ ಭಾಷೆಯನ್ನು ಕಲೀರಿ, ಅದನ್ನು ಅರ್ಥ ಮಾಡ್ಕೊಳ್ಳಿ, ಕನ್ನಡದಲ್ಲಿ ವ್ಯವಹರಿಸಿ, ಕನ್ನಡವನ್ನು ಉಳಿಸಿ ಬೆಳೆಸ್ತಕ್ಕಂಥ ದಿಕ್ಕಲ್ಲಿ ಪರರಾಜ್ಯದವರು ಕೈ ಜೋಡಿಸಿದಾಗ ನಮ್ಮಲ್ಲಿ ರಾಜ್ಯ ರಾಜ್ಯಗಳಲ್ಲಿರ್ತಕ್ಕಂಥ ಅಂತರ್ವ್ಯಾಜ್ಯಗಳು ಖಂಡಿತ ಬರೋದಿಲ್ಲ. ಯಾವ ಭಾಷೆಯು ಯಾವ ಭಾಷೆಯಿಂದ ಏನು ಹುಟ್ಟಿದ್ದಲ್ಲ. ಒಂದೊಂದು ಭಾಷೆಗೂ ಒಂದೊಂದು ಇತಿಹಾಸ ಇದೆ. ಅದನ್ನು ಇದು ನಮ್ಮಿಂದನೇ ಹುಟ್ಟಿದ್ದು, ನಮ್ಮಿಂದನೇ ಹುಟ್ಟಿದ್ದು ಅಂತಕ್ಕಂಥ ಆ ಮಾತುಗಳನ್ನು ದಯವಿಟ್ಟು ಮಾತಾಡಬೇಡಿ. ಇಂಗ್ಲೀಷ್ ಭಾಷೆಗೆ ಅದರದೇ ಆದ ಲಿಪಿ ಇಲ್ಲ, ಅದನ್ನು ರೋಮನ್ ಲಿಪಿಯಲ್ಲಿ ಬರೆಯಲಾಗುತ್ತದೆ. ನೋಡಿ, ಇಂಗ್ಲೀಷ್ಗೆ ಲಿಪಿನೇ ಇಲ್ಲ. ಹಿಂದಿ ಭಾಷೆಗೂ ಅದರದ್ದೇ ಆದ ಲಿಪಿ ಇಲ್ಲ, ಅದನ್ನು ದೇವನಾಗರಿ ಭಾಷೆಯಲ್ಲಿ ಬರೆಯಲಾಗುತ್ತದೆ. ತಮಿಳು ಭಾಷೆಗೆ ಲಿಪಿ ಇದ್ದರೂ ಪ್ರಾಯೋಗಿಕವಾಗಿ ಅದು ಸರಿಯಿಲ್ಲ.
ಏಕೆಂದರೆ ಹೆಚ್ಚಿನ ಉದಾಹರಣೆಗಳಿಗೆ ಒಂದೇ ಲಿಪಿಯನ್ನು ಬಳಸಲಾಗುತ್ತದೆ. ಆದರೆ ಕನ್ನಡ ಭಾಷೆಗೆ ಅದರದ್ದೇ ಲಿಪಿಯೂ ಇದೆ. ಅದನ್ನು ಓದಲೂಬಹುದು, ಬರೆಯಲೂಬಹುದು. ಅದರ ಬಗ್ಗೆ ಉದಾಹರಣೆಗಳು ಹೇಳ್ತಾ ಹೋದರೆ ಬಹಳಷ್ಟು ಸಮಯ ಅದಕ್ಕೆ ಹಿಡಿಯುತ್ತೆ. ಭಾರತದ ಹದಿನೈದು ಭಾಷೆಗಳಲ್ಲಿ ನಾನಾಗಲೇ ಹೇಳಿದೆ, ನೋಟಿನ ಹಿಂಬದಿಯಲ್ಲಿ ಅತ್ಯಂತ ಸುಂದರವಾಗಿ ಕಾಣತಕ್ಕಂಥ ಏಕೈಕ ಲಿಪಿ ಅದು ಕನ್ನಡ ಲಿಪಿ. ಕನ್ನಡ ತೆಲುಗು ಲಿಪಿ ಮೊದಲು ಒಂದೇ ರೀತಿ ಇತ್ತು. ನಂತರ ಕನ್ನಡ ಮುತ್ತಿನಂತೆ ಗುಂಡಗೆ ಸುಂದರವಾಗಿ ಬದಲಾವಣೆಯಾಯಿತು. ತೆಲುಗು ಹಾಗೇ ಇದೆ. ಪ್ರಪಂಚದಲ್ಲೇ ಪ್ರಪ್ರಥಮವಾಗಿ ಟಿಪ್ಪು ಸುಲ್ತಾನ್ ಕರ್ನಾಟಕದ ಶ್ರೀರಂಗಪಟ್ಟಣದಲ್ಲಿ ರಾಕೆಟ್ ಉಡಾಯಿಸಿದ್ದ. ಇದರ ಚಿತ್ರ ಅಮೆರಿಕದ ನಾಸಾದಲ್ಲಿದೆ. ಇದು ಕನ್ನಡಿಗರ ಸಾಧನೆ. ಒಂದು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಕನ್ನಡಿಗರು ತಮ್ಮ ಕನ್ನಡತನವನ್ನು ಬಿಟ್ಟು ಕೊಡದ ಹಾಗೆ ಭಾಷಾ ಭಾಷೆಯನ್ನು ಅನ್ಯ ಭಾಷಿಗರಿಗೂ ಕಲಿಸೋದರ ಮುಖಾಂತರ ಕನ್ನಡದ ಮಹತ್ವವನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ದಿದ್ರೆ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಭಾಷಿಗರಿದ್ದರೂ ಕೂಡ ಯಾವ ರಾಜ್ಯದಲ್ಲೂ ಕೂಡ ಕರ್ನಾಟಕದ ಕನ್ನಡ ರಾಜ್ಯೋತ್ಸವ ನಡೆದಂಗೆ ತಮಿಳು ರಾಜ್ಯೋತ್ಸವ, ತೆಲುಗು ರಾಜ್ಯೋತ್ಸವ, ಮರಾಠಿ ರಾಜ್ಯೋತ್ಸವ ಅಂತ ಯಾವ ನಡೆಯಲ್ಲ. ಯಾಕೆಂದರೆ ಅವರ ಭಾಷೆಗಳು ಅಷ್ಟು ದೃಢವಾಗಿ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ. ಅವರ ರಾಜ್ಯೋತ್ಸವ ಮಾಡಬೇಕಾದ ಅವಶ್ಯಕತೆಯೇ ಅವ್ರಿಗಿಲ್ಲ. ಆದರೆ ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವನ ಪ್ರತಿ ವರ್ಷ ನವಂಬರಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ನವಂಬರಲ್ಲಿ ಅದನ್ನು, ಯಾಕೆಂದರೆ ಚಳಿ ಆರಂಭ ಆಗ್ತಕ್ಕಂಥ ತಿಂಗಳು ನವಂಬರು. ಆ ನವಂಬರಲ್ಲಿ ಚಳಿ ಆರಂಭ ಆಗ್ತಕ್ಕಂಥ ದಿಕ್ಕಲ್ಲಿ ನಾವು ರಾಜ್ಯೋತ್ಸವ ಮಾಡಿಬಿಟ್ಟು ಡಿಸೆಂಬರ್ ಚಳಿಗೆ ರಗ್ಗೊದ್ಕೊಂಡು ಮಲಗಿಬಿಟ್ರೆ ತಿರುಗಿ ನವಂಬರ್ಗೆ ಎದ್ದೊಳ್ತೀವಿ. ಅದಾಗಬಾರ್ದು. ಇಡೀ ವರ್ಷ ಕನ್ನಡಿಗರಾಗಿ ಬಾಳಿ ಬದುಕತಕ್ಕಂಥ ದೃಢ ಸಂಕಲ್ಪವನ್ನು ಕನ್ನಡಿಗರೆಲ್ಲರೂ ಮಾಡೋಣ. ನಾವು ಯಾರನ್ನೂ ವಿರೋಧ ಮಾಡೋದು ಬೇಡ, ಎಲ್ಲರನ್ನೂ ಸಮಾನತೆಗೆ ತಗೊಂಡು ಕೆಲಸ ಮಾಡೋಣ. ಈ ಕರ್ನಾಟಕಕ್ಕಿರ್ತಕ್ಕಂಥ ಈ ಹೆಸರನ್ನು ಇನ್ನಷ್ಟು ಗಟ್ಟಿ ಮಾಡೋಣ, ದೃಢವಾಗಿ ಉಳಿಸ್ಕೊಳ್ಳೋಣ.
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನ ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.